కర్ణాటక ప్రభాస్ Okay, yeah. Humanity, everything he's got, okay? Okay. Gattu, beautiful human being. Yeah. He's hey a yeah, super, superman. Super <laughs> okay. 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 Future world icon. Uh, okay. future future so, yeah, He's Darshan. future

ಏನಂತ ಹೇಳಿದ್ರೆ ಇವಾಗ ಇವಾಗಿರೋ ಏಜ್ ಗೆ ಅವ್ರು ಮಾಡಿರೋ ಇದಕ್ಕೆ ಯಾರು ಕೂಡ ಈಗ ಹೊಸ ಇವಾಗ ಹೋಗ್ತಾ ಇದೀವಿ ನಿಜಾಗ್ಲು ಟ್ರೈಲರ್ ನೋಡಿದ್ರೆ ಫುಲ್ ನಮಗೆ ಜೋಸ್ ಬಂದಿದೆ ನೋಡ್ಲೇಬೇಕು ಅಂತ ಇವತ್ತು ಫ್ರೀ ಮಾಡ್ಕೊಂಡ್ ಬಂದಿದೀವಿ ನೋಡ್ಬಿಟ್ಟು ನಿಜ ರಿವ್ಯೂಸ್ ಹೆಂಗಿದೆ ಎಲ್ಲ ನೋಡ್ಕೊಂಡೇ ಬಂದಿರೋದು ಪಕ್ಕ ಎಂಜಾಯ್ ಮಾಡ್ತೀವಿ ತುಂಬಾ ಖುಷಿ ನೀವು ಇವಾಗ ಟಿಕೆಟ್ ಯಾವಾಗ ಬುಕ್ ಮಾಡುದ್ರಿ

ನಿಜಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರು ಈ ಥರ ಒಂದು ಫಿಲಮ್ ಮಾಡ್ತಿದ್ದಾರೆ ಅಂದರೆ ಎಲ್ಲರಿಗೂ ಖುಷಿ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಒಳ್ಳೆ ಒಂದು ಸ್ಟೋರಿನ ಇವಾಗ ಮುಂದೆ ತಂದಿದ್ದಾರೆ ನೋಡಿ ಅದು ಯಾವ ತರ ಇದೆ ಜನಕ್ಕೆ ಯಾವ ತರ ಇಷ್ಟ ಆಗುತ್ತೆ ನಿಜ ಬೆಳೆಯುತ್ತೆ ಇದು ಹೆಂಗೆ ನಮ್ಮ ಹಳೆ ಫಿಲಮ್ ಹೆಂಗೆ ಎಲ್ಲ ಎಷ್ಟು ಚೆನ್ನಾಗಿ ಓಡ್ತು ಅದಕ್ಕಿಂತ ಜಾಸ್ತಿ ಓಡುತ್ತೆ ಕೆಜಿಎಫ್ ಕಿನ್ನ ಕ್ರಾಸ್ ಆಗುತ್ತೆ ಅಂತ ಅನಿಸ್ತಿದೆ ಆಲ್ರೆಡಿ ಕಲೆಕ್ಷನ್ಸ್ ನೋಡಿದ್ರೆ ಗೊತ್ತಾಗ್ತಿದೆ ನೋಡೋಣ ಇವಾಗ ಯಾವ ತರ ಹೋಗ್ರು ಇನ್ನೊಂದ್ ಏನಂತಂದ್ರೆ ಟೂ ಡೇಸ್ ಅಲ್ಲೇನೆ ಒಂದ್ ಸಿ ಆರ್ ಕ್ರಾಸ್ ಮಾಡಿತ್ತು ಸೊ ಬರೀ ಟಿಕೆಟ್ ಅಲ್ಲೇ ಸೊ ನಿಮ್ಮ ಅನಿಸಿಕೆ ಏನು ಅನ್ಸುತ್ತೆ ಇನ್ನು ಕ್ರಾಸ್ ಆಗುತ್ತೆ ಓ ಇನ್ನು ಓಕೆ ಲಾಸ್ಟ್ ಕಿನ್ನ ಕ್ರಾಸ್ ಆಗುತ್ತೆ ಓಕೆ ಮೇಬಿ ವರ್ಲ್ಡ್ ಬ್ಲಾಕ್ಬಸ್ಟರ್ ಮೂವಿನೇ ಆಗಬಹುದು ಓಕೆ ಇದು ಪ್ಯಾನ್ ಇಂಡಿಯಾ ಅಲ್ಲ ಏನಿಲ್ಲ ಓನ್ಲಿ ಕರ್ನಾಟಕ ಮಾತ್ರ ಸೋ ಇದರಲ್ಲೇ ಇಷ್ಟೊಂದು ಅವ ಕ್ರಿಯೇಟ್ ಮಾಡಿದೆ ಸೋ ನೀವು ಏನು ಇದು ಇದರ ಬಗ್ಗೆ ಸ್ಯಾಂಡಲ್ ಬಿಟ್ಟು ಇನ್ನು ಮೇಲೆ ಬರುತ್ತೆ ಓಕೆ ಇನ್ನು ಜಾಸ್ತಿ ಈಗ ಎಷ್ಟು 2 ಡೇಸ್ ಅಲ್ಲಿ 37 ಕೋಟಿ ಮಾಡಿದೆ ಜಸ್ಟ್ 2 ಡೇಸ್ ಅಲ್ಲಿ ಇವತ್ತಿನ ಕೌಂಟ್ ಆಗಿಲ್ಲ ಅದರ ಬಗ್ಗೆ ಏನು ಹೇಳ್ತೀರಾ ಇವತ್ತು ಕೌಂಟ್ ಆದ್ರೆ ಬಿಜ್ಜಾಗ್ಲು ಎಲ್ಲಾನು ಕ್ರಾಸ್ ಆಗುತ್ತೆ ಓಕೆ ಸೋ ಕ್ರಾಸ್ ಆಗಿದ್ರೆ ನಮಗೂ ಖುಷಿ ಡಿ ಇನ್ನೂ ಮೇಲೆ ಎತ್ತಬೇಕು ಓಕೆ ಅಷ್ಟೇ ನಮ್ಮ ಮೈಂಡ್ ಅಲ್ಲಿ ಇರೋದು ಓಕೆ ಜೈ ಡಿ ಬಾಸ್ ಜೈ ಜೈ ಡಿ ಬಾಸ್ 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 ಜೈ